ನನಗ ಈ ಜಾನಪದದ ಬಗ್ಗೆ, ನನಗ ಜಾನಪದ ಬಗ್ಗೆ ಹೇಳ್ಬೇಕು ಅಂದ್ರೆ ಏನ್ ಹೇಳ್ಬೇಕು? ಎಲ್ಲ ನೀವು ಕಲ್ತಾವ್ರದಿರಿ, ನೀವು ಶಾಣ್ಯಾರದಿರಿ. ಜಾನಪದ ಎಲ್ಲಿ ಇಲ್ಲ. ಏನ್ ಅಂದ್ರ ದಡ್ರಿಗೆ ಧೈರ್ಯ ಬಾಳತ್ತ, ಶಾಣ್ಯಾರ ಸಂಶಯ ಬಾಳತ್ತ. ನಾನು ಸುಮ್ ಹಂಗ ಮಾತಾಡಕ್ ಬರುದಿಲ್ಲ, ಎಲ್ಲಾರು ಮುಂದೆ ನಿಂತ್ ಒಂದೆರಡು ಮಾತಾಡ್ಬಿಡ್ತೀನಿ, ಎಲ್ಲಾರು ನನಗ್ ಹೌದು ಹೌದು ಹತ್ತಾರ. ಮತ್ತ ನಿಮ್ ಮುಂದೆ ಹೇಳ್ತೀನಿ, ಎಷ್ಟು ಮಜಾ ಐತಿ ಅಂದ್ರ, ನಾನು ಸಾಲಿಗೆ ಒಂದ್ ಒಂದ್ ಎರಡ್ ಮೂರ್ ತಿಂಗಳು ಸಾಲಿಗೆ ಹೊಂಟಿದ್ದಿದ್ದೆ. ಸಾಲಿಗೆ ಹೊಂಟಿದ್ನಿ, ಅವಾಗ ಮಾಸ್ಟರ್ಗಳು ಬಿಡ್ತಿದ್ರು. ಈಗ ನಂಗೆ ಸಂಬಾಯ್ತ್ ಮಾಸ್ಟರ್ಗಳು ಇರ್ತಿದ್ದಿಲ್ಲ. ಈಗ ಗಂಡುಗಳು ಸಂಬಾಯ್ತು, ಮಾಸ್ಟರ್ಗಳು ಸಂಬಾಯ್ತು, ಅಲ್ಲಿ ಪೊಲೀಸರು ಸಂಬಾಯ್ತ್ರು, ಅವರು ಬಡಿಯಾಗೆ ಇಲ್ಲ. ಯಾವ ಯಾರು ಕೈ ಅನ್ನಂಗಿಲ್ಲ. ಈಗ ನೀವ್ ಹೆಂಗ್ ಹತ್ತಿರಿ ಹಂಗ ಹತ್ತಾರ ಒಟ್ರು. ಆತ ಸಂಬಾಯ್ತಿರಿದ್ರು. ಅವ್ರ ಮಾಸ್ತರ ಒಂದ್ ಹುಡುಗ ಸಾಲಿ ಬಿಟ್ಟಿತ್ತು. ಸಾಲಿ ಬಿಟ್ಕೊಳ್ಳೋ ಮಾಸ್ತರ ಹುಡುಗನ್ ಬಡ್ದು ಕೆರಿಂದ ಹಿಂಗ್ ಚಕ್ಕ ಕೊಟ್ಟಿ ಗೂಟ್ ಹಾಕ್ಬಿಟ್ರು. ಆ ಹುಡುಗನ್ ಏನು ಗೂಟ್ಕ ಹಾಕಿದ್ರು, ನಾ ಪಾಟಿ ಚೀಲ ಬಗಲಾಗ ಇಟ್ಕೊಂಡ್ ಹೊಲ್ ಕಡೆ ಮೆಟ್ಟು ಬಿಟ್ಟಾವ, ಹೊಳ್ಳಿ ಊರ್ ಕಡೆ ಬರ್ಲಿಲ್ಲ. ನಮ್ಮಪ್ಪ ಸಾಲಿ ಕಲಿ ಅಂದ್ರು, ನಾವ್ ಅಲ್ಲಿ ಅಲ್ಲಿ ಅಂದಿ. ಸಾಲಿ ಕಲಿ ಸಾಲಿಗೆ ಹೋಗಿ ಶಾಣ್ಯ ಎಲ್ಲಿ ಮರ ಅಲ್ಲಿ ಬಿಡ್ತಾರ ಅಲ್ಲಿ. ಇನ್ನ ದನಕ್ ಹೊಕ್ಕಿನಿ, ಕುರಿಗೆ ಹೊಕ್ಕಿನಿ, ಆಡಿಗೆ ಹೊಕ್ಕಿನಿ, ಅಲ್ಲಿ ಅಂದ್ರೆ ಗಳಕ್ ಹೊಕ್ಕಿನಿ. ಆದ್ರ ನಾ ಸಾಲಿಗೆ ಒಲ್ಲೆ ಅಂದೆ. ಗಳೆ ಹೊಡ್ಕೋತ ಹೊಲ್ ಕಡೆ ಬಂದ್ಬಿಟ್ನಿ, ಕಾತ್ಕೋತ ಬಿಟ್ನಿ. ಆದ್ರ ಇವತ್ತು ನಿಮ್ ಮುಂದೆ ಹೇಳ್ತೀನಿ, ಸಾಲಿ ನಾ ಬಿಟ್ಟಿನಂದ್ರ ಸಾಲಿ ನನ್ನ ಬಿಡುವಲ್ಲ, ಸಾಲಿ ನನ್ನ ಬಿಡುವಲ್ಲ. ದಿನ ಒಂದೊಂದ್ ಸಾಲಿಗೆ ಹೋದ್ ನಾದಾಕತ್ಯಾರ ನನ್ನ. ಹ್ಮ್, ಅವ್ರ ಮುಂದೆ ಹೇಳೋದು ಸಾಲಿ ಹುಡುಗರಿಗೆ ಎಲ್ಲ ಯೂನಿವರ್ಸಿಟಿ, ಕಾಲೇಜ, ಇವು ಸಣ್ಣ ಸಣ್ಣ ಸಾಲಿಗಳು, ಹತ್ತನೇತ್ತೆ ಸಾಲಿಗಳು, ಇವು ಎಲ್ಲಾ ಸಾಲಿಗಳು ಓದೋದು ನನ್ನ ಹಚ್ಚದು. ಇದು ಎಂತ ಕಾಲಪ್ಪ, ಎಂತ ಕಾಲಪ್ಪೋ, ಇದು ಎಂತ ಕಾಲಪ್ಪೋ, ತಲಿ ಬಾಲ ಇರ್ಲಾರ್ದ ಕಲಿ ಕಾಲಪ್ಪೋ. ಒದ್ದೆನ ಬಿಡದೆ ನನ್ನವರಿಗೆ ಅಧಿಕಾರ ಗದ್ದಿಗೆ ಅಪ್ಪು, ನಮ್ಗೆ ಯಾಕೆ ಬೇಕನ್ನೋ ಮಂದಿಗೆ ಏನೂ ಇಲ್ಲಪ್ಪು. ಎಂತ ಕಾಲೋತೋ ಕಾಲ ಎಂತದ್ ಬಂತು, ಎಂತ ಕಾಲೋತೋ ಕಾಲ ಎಂತದ್ ಬಂತು, ಮೈ ಮುರಿದ ದುಡಿ ಅವ್ರೀಗ ಭೂಮಿಯಾಗ ಇಲ್ಲಂಗಾತು, ಹರಾಮ್ ತಿಂದ ತಿರುಗು ಮಂದಿ ಊರಾಗ ಹೆಚ್ಚಿಗಾದ್ರು, ದೇವ್ರಂತ ತಿಳ್ಕೊಂಡವ್ರು ದೆವ್ವಾಗಿ ಬಿಟ್ರು, ಹಳ್ಳಿ ಪ್ಯಾಟಿ ಊರಿಗೆಲ್ಲ ಕೊಳ್ಳಿ ಇಟ್ಟ ಹೊಂಟ್ರು. ಎಂತ ಕಾಲೋತು ಕಾಲ ಎಂತದ್ ಬಂತು, ಧರ್ಮದ ನ್ಯಾಯ ಹೇಳು ಹಿರಿಯ ಮರ್ಯಾದೆ ಇಲ್ಲಂಗಾತು, ಸುಳ್ಳು ಹೇಳಿ ಸುಲಿಗೆ ಮಾಡೋರಿಗೆ ಬಾಸಿಂಗ್ ಬಾಲ ಬಂತು, ಕಾಣ ಕಡ್ದ ನೀರು ಹೊಡೆದ ರಾಶಿ ಮಾಡುದೋತು, ನೈನದಾರಾಗ ಮಿಷನ್ದಾಗ ರಾಶಿ ಮಾಡುದು ಬಂತು, ಎಂತ ಕಾಲೋತು ಕಾಲ ಎಂತದ್ ಬಂತು. ಅಂತಾದ ಹೋಗಿ ಮೈ ತುಂಬಾ ಅರ್ಬಿ ಉಟ್ಟ ಸಿನಿಮಾ ಮಾಡವ್ರಾದ್ರು, ಅರ್ಧ ಮುರ್ಧ ಅರ್ಬಿ ತೊಟ್ಟ ಬತ್ಲೆ ಕುಣಿಯವ್ರು ಬಂದ್ರು. ಅಂತ ಕಾಲೋತು ಕಾಲ ಎಂತದ್ ಬಂತು, ಅಂತಾದ ಹೋಗಿ ಧರ್ಮದ ಅಂತಾದ ಹೋಗಿ ಇಂತಾದ ಬಂತು, ಇಂತಾದ ಹೋದ ಮ್ಯಾಲೆ ಮುಂದೆ ಏನು ಐತು, ಎಂತ ಕಾಲೋತು ಕಾಲ ಎಂತದ್ ಬಂತು, ಎಂತ ಕಾಲೋತು ಕಾಲ ಎಂತದ್ ಬಂತು.
ಅಂತ. ಮತ್ತ ಒಕ್ಕಲ್ತನ ಒಕ್ಕಲ್ತನ ನಾನು ಮೊನ್ನೆ ಆ ಇದ್ರಾಗ ಯಾವ ಇದ್ರಾಗ ಹೇಳಿದ್ದೆ ಮೊನ್ನೆ, ತೀರ್ದಾಳ ತೀರ್ದಾಳ ಕರ್ಕೊಂಡ್ ಹೋಗಿದ್ರು, ಏನೋ ಮಾತಾಡಿ ಬಿಟ್ನಿ, ಎಲ್ಲಾರು ಫೋನ್ ಹಚ್ಚಾಕತ್ತಿರು, ಏನು ಸಿದ್ದಪ್ಪ ಏನು ಮಾತಾಡ್, ಏನು ಮಾತಾಡಿಲ್ಲ, ಏನು ಮಾತಾಡಿಲ್ಲ. ನಮ್ಮ ಹಿಂದಿನ ಹಿರಿಯರು ರಾಶಿ ಮಾಡಿ ಜ್ವಾಳದ ಕಣಿಕಿ ದಂಟ ಕಿತ್ತು ಕೌತಿತ್ತಿಲ್ಲ ಅವಾಗ, ಜ್ವಾಳ ಕಿತ್ತ ಗೂಡ್ ಬಡದ್ ತೆನಿ ಮುರಿದು ರಾಶಿ ಮಾಡಿ ಆ ತೆನಿ ಬಣಮಿ ಹೊಡ್ತಿದ್ರು. ಆರ್ ತಿಂಗಳು ವರ್ಷ ತಕ ದನಗಳು ಕಣಕಿ ಮೇವ್ತಿದ್ದು. ಹೊಟ್ಟ ತೊಗರಿ ಹೊಟ್ಟ, ಮುಕ್ಣಿ ಹೊಟ್ಟ, ಹೆಸರು ಹೊಟ್ಟ ಎಲ್ಲಾ ಬಳ್ಳಿ ಕಾಳು ಬಡ್ಕೊಂಡ್ ಹೊಟ್ಟಿಡ್ತಿದ್ರು ಹೊಟ್ಟಿಡ್ತಿದ್ರು. ಈ ಹೊಟ್ಟಿಲ್ಲ, ಕಣಿಕಿಲ್ಲ, ಯಾರ ಮನ್ಯಾಗೂ ಚೀಲಗಟ್ಲೆ ಜ್ವಾಳ ಇಲ್ಲ, ಏನು ಇಲ್ಲ. ಇಲ್ಲಿ ಒಟ್ಟು ಮಿಷನ್ ಹಚ್ಚಿಬಿಟ್ಟಾರ, ತೊಗರಿ ಹಾಕ್ಯಾರ, ಮಿಷನ್ ಹಚ್ಚಾರ, ಒಂದೇ ಒಂದೆರಡು ಜ್ವಾಳ ಗೊಂಜಾಳ ಹಾಕ್ತಾರ, ಮಿಷನ್ ಹಚ್ಚಿಬಿಡ್ತಾರ. ಕಣಿಕಿನ ನೆಲಪಾಲ, ಕಣಿಕಿ ನೆಲಪಾಲ, ಹೊಟ್ಟು ನೆಲಪಾಲ. ನಮ್ಮ ರೈತರ ಬಾಳೆ ಎಲ್ಲ ಮಣ್ಣು ಪಾಲ, ನಮ್ಮ ರೈತರ ಬಾಳೆ ಎಲ್ಲ ಮಣ್ಣು ಪಾಲ, ಯಾವುದು ಸುದ್ದಿಲ್ಲ. ಯಾಕಂದ್ರ ಈಗ ಎಲ್ಲರೂ ಏನಾಗೈತಾರ, ಗಾಡಿ ತಗೊಂಡ್ಬಾರ್ದು, ಊರಾಗ ಚೇಣಿ ಹೊಡ್ದು, ಏನೂ ಇಲ್ಲ ಇಲ್ಲ. ಅವಾಗ ಯಾವಾಗ ಬರ್ತಿದ್ರು ನಮ್ಮ ಹಿರಿಯರು ಅಂದ್ರೆ ಹಿಂದಿನವರು ಸುಗ್ಗಿ ಕಾಲ ಎಲ್ಲಾ ಮುಗಿಸಿದಿಂದ ಸುಗ್ಗಿ ಉಗಾದಿ ಸುತ್ತ ಆ ಉಗಾದಿ ಮುಂದೆ ಐತಂದ್ರ ಅವಾಗ ಊರಾಗ ಬರ್ತಿದ್ರು. ಎಲ್ಲಾ ಕಣಕಿ ಪಣಕಿ ಬಣ್ಣಿ ಹೊಟ್ಟಿ ಎಲ್ಲಾ ಮಾಡಿ ಮನಿಗ್ ಬಂದ್ ಅವ ಅವಾಗ ಹಂಗ ಕುಂದಿರ್ತಿದ್ದಿಲ್ರಿ. ಮತ್ತ ಅವಾಗ ದೇವಾಳಿ ಕಿತ್ ಪುಂಡಿ ನಾರ್ ಕಿತ್ ನಾರ್ ಮಾಡಿ ಮತ್ ಹಗ್ಗಕ್ಕ ಕಟ್ಟಿ ಕೂತ್ ಹಗ್ಗ ಹೊಸುತ್ತಿದ್ರು. ಈಗ ಎಲ್ಲಾರು ರೊಕ್ಕ ಕೊಟ್ಟ ತರುದು, ಏನೂ ಇಲ್ಲ. ಸಂಸ್ಕಾರ ಎಲ್ಲಾ ಕೆಡಕತ್ತೈತಿ ನಮ್ಮ ಒಕ್ಕಲ್ತ. ಎಣ್ಣೆ ಪುಟ್ಟಿ ಯಾರ ಮನ್ಯಾಗದ ಈಗ? ಎಣ್ಣೆ ಪುಟ್ಟಿ ಮಾಡೋರು ಇಲ್ಲ. ಹಳಿ ಅರ್ಬಿ ಸುಟ್ಟ ಎಣ್ಣೆ ಮರ ಅಂತೂ ಅವು ಇಲ್ಲ ಇಲ್ಲ. ಎಣ್ಣೆ ಪುಟ್ಟಿ ಹೆಂಗ್ ಮಾಡ್ತಿದ್ರ, ಮರ ಸುಟ್ಟ ಇವು ಔಡದ ಔಡದ ಬೀಜ ಹರಿದು ಅದನ್ನ ಎಣ್ಣೆ ತೆಗೆದು ಅದನ್ನ ಮರಕ್ ಹಚ್ಚಿ ಎಣ್ಣೆ ಪುಟ್ಟಿ ಮಾಡ್ತಿದ್ರು, ತೂರು ಪುಟ್ಟಿ ಮಾಡ್ತಿದ್ರು. ಎಣ್ಣೆ ಪುಟ್ಟಿ, ತೂರು ಪುಟ್ಟಿ, ಬುತ್ತಿ ಪುಟ್ಟಿ ಇಂಥವೆಲ್ಲ ಪುಟ್ಟಿದ್ದು. ಎಲ್ಲ ತತ್ರಾಣಿಗೆ ತತ್ರಾಣಿಗೆ ನೀರ್ ಹಾಕೊಂಡ್ ಕುಡ್ದು ಬ್ಯಾಸಿಯಾಗಿಟ್ಟು ತರ್ತಾನೆ ನೀರ್ ತಣ್ಣಗಿರ್ತಿದ್ವು. ಈಗ ಫ್ರಿಜ್ನಾಗಿದ್ದು ತೆಗಿಲಿ ಮತ್ ಕ್ಯಾವ್ ಇರ್ತಾವ, ಆ ತಣ್ಣನ್ ಕುಡ್ರಿ ಕಾವ್ ಹಾಕಾವ ಅವ್ ನೀರ. ಅವ್ ಏನು ನಾವ್ ಒಟ್ಟ ಸೃಷ್ಟಿಗೆ ಎತ್ತದ್ದು ಇರೋದು ಹೊಂಟ್ ಬಿಟ್ಟೆವು. ಅರ್ಬಿ ತೊಟ್ಕೋತೇವಿ, ಬಾತಿಗೆ ಬಾರ್ದು. ಅರ್ಬಿ ಒಂದು ಕೌದಿ ಆಗಂಗಿಲ್ಲ, ಒಂದ್ ಹೊತ್ಕೊಳಕ್ ಬರಂಗಿಲ್ಲ, ಒಂದ್ ಹಾಸ್ಕೊಳಕ್ ಬರಂಗಿಲ್ಲ ಅಂತ ಅರ್ಬಿ ತಗೋತೇವು. ಅವಾಗ ನಮ್ಮವುಗಳು ಹಿಂದಿನ ಸೀರೆ ಉಡ್ತಿದ್ರು, ಕೌದಿ ಹೊರತಿದ್ರು, ದೋತ್ರ ಇರ್ತಿದ್ದು, ಕೌದಿ ಹೊರತಿದ್ರು, ಹೊತ್ಕೊಳಕ್ ಬರ್ತಿದ್ದು, ಹಾಸ್ಕೊಳಕ್ ಬರ್ತಿದ್ದು. ನಾವ್ ಹೊಲ್ದಾಗ ಎಡಿ ಪಡಿ ಹೋದಾಗ ಅವತ್ ದೋತ್ರ ಹೊತ್ಕೊಂಡ್ ಮಕ್ಕೋತಿದ್ದೇವು ಹೊಲ್ದಾಗ. ಈಗ ಯಾವ ಈಗೆಲ್ಲ ಏನ್ ಬಂದ ಅಂದ್ರ ಮಣಿ ಕಟ್ಟ್ಯಾರು, ಬ್ಯಾಸಿಗದಿಂದ ಕೆಟ್ಟ ಕಾವಾಕಾವ್, ಥಂಡಿದಿಂದ ತಂಪಾಕಾವ್. ಆ ಪರ್ಸ್ಯಾಗ ಚಪ್ಪಲ್ ಹಾಕೊಂಡ ಇರ್ತಾರ ಹುಡ್ರು ಕಲ್ತಾವ್ರ ಇವ್ರು, ಯಾರು ಕಲ್ತಾವ್ರ ನೋಡ್ತೀನಿ. ಆ ಪರ್ಸ್ಯಾಗ ಚಪ್ಪಲ್ ಹಾಕೊಂಡ ಇರ್ತಾರ ಮನ್ಯಾಗ. ಅವಾಗ ನಮ್ ಹಿರಿಯರು ಚಪ್ಪಲ್ ಮನಿ ಹೊರಗ್ ಬಿಟ್ಟ ಅಡ್ಡಾಡ್ತಿದ್ರು, ಚಪ್ಪಲ್ ಮನಿ ಹೊರಗ್ ಬಿಟ್ಟು ಅಡ್ಡಾಡ್ತಿದ್ರು. ಇವತ್ತೆಲ್ಲಾರು ಮನ್ಯಾಗ ನೋಡ್ತೀನಿ, ಎಲ್ಲಾರು ಚಪ್ಪಲ್. ಯಾಕಂದ್ರ ಆ ಕಾಲ ಜುಣ್ ಜುಣ್ ಹತ್ತಾವ್, ಹೆಂಡಿ ಸಾರ್ಸೋದ್ ಮನಿ ಇಲ್ಲ, ತಣ್ಣಗ್ ಹತ್ತಾವ್. ಇಲ್ಲಿಕಂದ್ರ ಪಾರ್ಸಿ ಹೊಡ್ತಾವ್. ಹ್ಮ್ ಅವು ಅದ್ರಾಗ ಅಡ್ಡಾಡ್ರೆ ಪಾರ್ಸಿ ಹೊಡ್ತಾವ, ಇಲ್ಲಿಕ ಜಾರಿ ಬಿದ್ದು ಕೈ ಕಾಲಾರ ಮುರ್ಕೋತಾರ. ಬಾಳ ಮಂದಿ ದೊಡ್ಡ ದೊಡ್ಡ ಮನಿ ಕಟ್ಟ್ಯಾರು, ಗೂಗಿಗತ್ತೆ ಇಬ್ರು ಕೂತಿರ್ತಾರ. ಅದ್ರ ಕಸ ಹೊಡಿಯವ್ರಿಲ್ಲ, ಸುಣ್ಣ ಹಚ್ಚವ್ರಿಲ್ಲ. ಮನಿಯಾರ ದೊಡ್ಡ ಕಟ್ಟಿರ್ತಾರ. ಅವಾಗ ಮನಿ ತಟ್ಕ ಇರ್ತಿದ್ದು, ಮನಸ್ಸು ದೊಡ್ಡ ಇರ್ತಿದ್ದು. ಅವಾಗ ನಮ್ ಹಿರಿಯರು ಮಣಿ ಸಣ್ಣ ಇರ್ತಿದ್ದು, ಮನಸ್ಸು ದೊಡ್ಡ ಇರ್ತಿದ್ದು. ಈಗ ಮಣಿ ದೊಡ್ಡವಾಗ್ಯಾವ, ಮನಸ್ಸು ಸಣ್ಣವಾಗ್ಯಾವ. ಅವಾಗ ನೋಡ್ರಿ, ನಮ್ಮ ಜನರು ಅವಾಗ ಅರಿವಿ ಹೊಲಸಿರ್ತಿದ್ದು, ಅರಿವಿ ಹೊಲಸಿರ್ತಿದ್ದು, ಮನಸ್ಸು ಹಸನ ಇರ್ತಿತ್ತು. ಈಗ ಎಲ್ಲಾರು ಅರಿವಿ ಹಸನ ಇದಾವ, ಮನಸ್ಸು ಮಾತ್ರ ಪೂರ ಹೊಲಸದಾವ. ಎಲ್ಲಿ ಸುದ್ದಿಲ್ಲ, ಎಲ್ಲರೂ ಸುದ್ದದ. ಅದಕ್ಕ ಇಂಥದ್ರಾಗ ಇನ್ನು ನಾವ್ ಏನ ಮಾಡಿದ್ರ ಸಮುದ್ರದ ದಂಡ್ಯಾಗ ಟಿವಕ್ಕಿ ಒದರಿದಂಗ ನಾವ್ ಒಟ್ಟು ಒದರಿ ಒದರಿ ಹೋಗುದು. ಅದಕ್ಕ ಇವತ್ತು ಅಪ್ಪಗಳು ನನ್ನ ಒದರಾಕ ತಂದಾರ. ನೀ ಎಟ್ಟು ಒದರ್ತಿ ಇವತ್ತು ಒದರತ್ತ ಹೇಳ್ಯಾರ. ನೀವ್ ಎಷ್ಟೋ ತಕ ಕುಂದಿರ್ತೀರಿ, ನಾ ಅಟ್ಟೋ ತಕ. ಹ್ಮ್ ಮತ್ ನೀವೇನಾರು ನಡು ಕೈ ಬಿಡಂದ್ರ ನಾ ಬಿಡವಲ್ಲ. ಹ್ಮ್ ಯಾಕಂದ್ರ ನಾವ್ ಹಂಗಾರಿ. ಮತ್ ಅವಾಗ ನಮ್ಮ ನಮ್ಮ ಹಳ್ಳಿಗಳಾಗ ನಾಟಕ ನೋಡಾಕ್ ಬರ್ತಿದ್ರು. ಹಿಂಗ ಏನಾರ ಒಂದ್ ಗಳಿ ಕೂತ್ ಎದ್ದು ಹೊಕ್ಕಿದ್ದಿಲ್ಲ. ಆ ನಾಟಕ ಬಿಟ್ಟು ಹೋದ ಮುಂದೆ ಕೌದಿ ಜಾಡ್ಸ್ಕೊಂಡ್ ಎದ್ದು ಹೊಕ್ಕಿದ್ರು. ಈಗಿಲ್ಲ ಇಲ್ಲ, ಬರೀ ಇಲ್ಲಿ ಮಕ್ಕೊಂದು ಮೊಬೈಲ್ ನೋಡ್ದ ವಾಚಿ ಆಗೈತಿ. ಇನ್ನು ನಾಟಕ ತೆಗೆದಕ್ ಹೋಗಿ ನೋಡೋರು ಯಾರು? ಆ ನಾಟಕದ ಕಲಾವಿದ್ರು ಅವು ಬಡವ್ರಾಗ್ಯಾವ, ಅವು ಅವಕ್ಕೂ ಏನು ಹೊಟ್ಟಿಗೆ ಇಲ್ಲ, ಯಾರು ಏನೂ ಇಲ್ಲ ಇಲ್ಲ. ಅದಕ್ಕ ಅವಾಗ ಹಾಡೋದು, ಕುಣುದು, ಬಾರ್ಸೋದು ಎಲ್ಲ ಇತ್ತಿತ್ತು, ಎಲ್ಲ ಇರ್ತಿತ್ತು. ಈಗೆಲ್ಲ ಏನೂ ಇಲ್ಲ. ಹಂತಿ ಪದ ಇಲ್ಲ, ಡೊಳ್ಳಿನ ಪದ ಇಲ್ಲ, ಗೀಗಿ ಪದ ಇಲ್ಲ, ಚೌಡ್ಕಿ ಪದ ಇಲ್ಲ, ಕೇಳವ್ರಿಲ್ಲ, ಹೇಳವ್ರಿಲ್ಲ. ಈಗೆಲ್ಲ ಇಂಥ ಇದು ಬರೀ ಮೊಬೈಲ್ ಹಿಡ್ಕೊಂಡ್ ಬಂದಟ್ ನೋಡ್ಕೊತ ಹೋಗಿ ಬಿಡುದು ಅಂತ ಇವತ್ತ. ಅದಕ್ಕ ಶಾನ್ ಶಾಣ್ಯರೆಲ್ಲ ಹಳ್ಳಿಗಾಡ್ ಬಿಟ್ಟು ದೊಡ್ಡ ಊರಾಗ ಹೋಗಿ ಕೂತ್ ಬಿಟ್ಟಾರ. ಎಲ್ಲಿ ಹುಚ್ಚರು ಕೂಡ ಗುದ್ದಾಡು ಅಂತೇಳಿ ಅವ್ರು ದೊಡ್ಡ ದೊಡ್ಡ ಊರಾಗ ಹೋಗಿ ಕೂತಾರ, ದೊಡ್ಡ ದೊಡ್ಡ ಹೋಗಿ ಕೂತಾರ ನೋಡ್ರಿ ನೀವು. ಅದಕ್ಕ ಮೇಣ ನೀರ್ ಇರ್ಲಿಕ್ಕಂದ್ರ ಮೇನ್ ಬದುಕಂಗಿಲ್ಲ, ನೀರ್ ಇರ್ಲಿಕ್ಕಂದ್ರ ಮೇನ್ ಬದುಕಂಗಿಲ್ಲ, ಮೇನ್ ಇರ್ಲಿಕ್ಕಂದ್ರ ನೀರ್ ಚಲೋ ಇರಂಗಿಲ್ಲ, ಮೇನ್ ಇರ್ಲಿಕ್ಕಂದ್ರ ನೀರ್ ಚಲೋ ಇರಂಗಿಲ್ಲ. ಹಂಗ ಊರಾಗ ಕಲಾವಿದರು, ಸಾಹಿತಿಗಳು, ಹಿರಿಯರು ಇದ್ರ ಅದಕ್ಕ ಎಂತ ಚಂದ. ಕೆನಿ ಇದ್ದ ಹಾಲು ಸಿಮಿಯತ್, ಕೆನಿ ಇದ್ದ ಹಾಲು ಸಿಮಿಯತ್, ಗಿನಿ ತಿಂದ ಹಣ್ಣು ಸಿಮಿಯತ್, ಹಿರಿಯರ ಬುದ್ಧಿವಂತ ಮುಪ್ಪಿನ ಹಿರಿಯರ ಬಾಯಾಗ ಮಾತು ಸಿಮಿಯತ್, ಮುಪ್ಪಿನ ಬಾಯಾಗ. ಅದಕ್ಕೆ ಸಂಸಾರಂಬು ಸಾಗರದಾಗ ಸಂಸಾರಂಬು ಸಾಗರದಾಗ ಕಲ್ಲಿನಂಗಿರ್ಬೇಕು. ಸಂಸಾರಂಬು ಸಾಗರದಾಗ ಕಲ್ಲಿನಂಗಿರ್ಬೇಕು. ಬಲ್ಲವ್ರ ಮುಂದೆ ಬಿಲ್ಲಿನಂಗ ಬಾಗಿರ್ಬೇಕು. ಎಲ್ಲಾರ ಬಾಯಾಗ ಬೆಲ್ಲದಂಗಿರ್ಬೇಕು. ಇದ ಬದುಕ. ಈ ಬದುಕ್ ಬಿಟ್ರೆ ಮತ್ತೇನು ಬದುಕಿಲ್ಲ ಇಲ್ಲ ರೀ. ಇದ ಬದುಕನ್ನ ನೀವೆಲ್ಲಾರು ಎಲ್ಲಾರ ಬಾಯಾಗ ಬೆಲ್ಲದಂಗಿರ್ರಿ. ಮಣಿ ಮಗ್ಗಲ್ಲಾರು ಕೂಡ ಎಲ್ಲಾರ್ಗು ಪ್ರೀತಿ ಸರಪಣಿ ಕೊಂಡಿ ಸೌದ ಸಣ್ಣ ಆಗ್ಯಾವೋ, ಎಲ್ಲರ ಮನದಾಗ ಸಂಶಯದ ಬೀಜ ಮಳಿ ಕೊಡದಾವು, ಎಲ್ಲಿ ಹೋದರೂ ಕಾಣದಂಗ ಆಗೈತು ಪ್ರೀತಿ, ಎಲ್ಲರ ಮನದಾಗ ಜಾತಿ ಮುಳ್ಳ ಅಳಕೆ ಅಳಕತೈತಿ, ಹುಡುಕ್ಯಾಡಿದ್ರು ಕಾಣವಲ್ಲೋ ಪ್ರೀತಿಯ ಕಳ್ಳ, ಎಲ್ಲ ಧರ್ಮದ ದಾರ್ಯಾಗ ಬಿದ್ದವ್ ಜಾತಿಯ ಮುಳ್ಳ, ಉಡಾಳ ಮಂದಿ ಹೊಂಟಾರಪ್ಪ ಜಾತಿ ಕೊಳ್ಳಿ ಹಿಡ್ದ, ಹಳ್ಳ್ಯಾಗ ಪ್ಯಾಟ್ಯಾಗ ಹತ್ತೈತಿ ಉರಿಯ ಅದ ಕಿಡಿಯ ಬಿದ್ದ, ಕಳ್ಳರ ಸುಳ್ಳರ ಊರುರಿಗೆಲ್ಲ ಉರಿಯ ಹಚ್ಚಾರೋ, ಒಳ್ಳೆ ಮಂದಿ ಅದ ಉರಿಯಾಗ ಸುಡ್ಕೊಂಡು ಸತ್ತಾರೋ, ಸತ್ತಳು ಶರಣರ ಸತ್ತರ ಅನ್ಬೇಡಿ ಬರ್ತಾರೋ ಹುಟ್ಟಿ, ಇಂದಲ ನಾಳೆ ಜಾತಿ ಮುಳ್ಳ ಸುಡ್ತಾರೋ ಗಟ್ಟಿ, ದೇಶದೊಳಗ ದ್ವೇಷ ಕತ್ತಲಾಗ ಜ್ಞಾನ ದೀಪ ಹತ್ಲಿ, ಎಲ್ಲರ ಮನಸ್ಸಿನ ಪ್ರೀತಿ ತೋಟದಾಗ ಮಲ್ಲಿ ಹೂವ ಬೆಳಿಲಿ, ಬೀಳಿಗೆ ಊರ ಬಿದ್ರಿ ಸಿದ್ಧನಾಡ ಕೇಳರಿ ಮನಸ್ಸಿಟ್ಟ, ಸರ್ವ ಧರ್ಮದವ್ರು ಒಂದಾಗಿ ಬಾಳರು ಜಾತಿ ಭೇದ ಬಿಟ್ಟ, ಸರ್ವ ಧರ್ಮದವ್ರು ಒಂದಾಗಿ ಬಾಳರು ಜಾತಿ ಭೇದ ಬಿಟ್ಟ, ಜಾತಿ ಭೇದ ಬಿಟ್ಟ ಅಂತ ಹೇಳ್ತಾ ನನ್ನ ಇಟ್ಟೋತಕ್ಕ ಕರೆಸಿ ದೇವ್ರ ಗತೆ ಕೂತ್ ಕೇಳಾಕತ್ತೀರಿ. ಕರ್ನಾಟಕದ ಕನ್ನಡಿಗರ ನೀವೇ ಅಪ್ಪೋ ನನ್ನ ದೇವ್ರ, ಕರ್ನಾಟಕದ ಕನ್ನಡಿಗರ ನೀವೇ ಅಪ್ಪೋ ನನ್ನ ದೇವ್ರ, ಕಡ್ದಾಡಿ ಕದನ ಮಾಡವರ, ಪ್ರೀತಿಲಿ ಬಾಳಿ ಬದುಕವರ, ಕತ್ತಲದಾಗಿನ ಕಳ್ಳರ ಬೆಳಕಿನಾಗಿನ ಒಳ್ಳೆಯವರ ನೀವೇ ಅಪ್ಪೋ ನನ್ನ ದೇವರ, ಕರ್ನಾಟಕದ ಕನ್ನಡಿಗರ. ಎಳೆಯ ವಯಸ್ಸಿನ ಯುವಕರ, ಮುಪ್ಪಿನ ವಯಸ್ಸಿನ ಮುದುಕರ ನೀವೇ ಅಪ್ಪೋ ನನ್ನ ದೇವರ, ಕರ್ನಾಟಕದ ಕನ್ನಡಿಗರ. ದೊಡ್ಡ ದೊಡ್ಡ ಪಂಡಿತರ, ಬುದ್ಧಿ ಇಲ್ಲದ ದಡ್ಡರ ನೀವೇ ಅಪ್ಪೋ ನನ್ನ ದೇವರ, ಕರ್ನಾಟಕದ ಕನ್ನಡಿಗರ. ಬ್ರಹ್ಮ ವಿಷ್ಣು ಮಹೇಶ್ವರ ನಿಮ್ಮಲ್ಲಿ ಕಂಡೇನಿ ಮುಕ್ಕೋಟಿ ದೇವರ, ನನ್ನ ಆತ್ಮದ ಕನ್ನಡ ಕಂಡವರ, ನನ್ನ ಹಾಡಿಗೆ ಶಕ್ತಿ ತಂದವರ ನೀವೇ ಅಪ್ಪೋ ನನ್ನ ದೇವರ. ಇದ್ದ ಮಾತನ್ನ ಇದ್ದಂಗ ಹೇಳಿನಿ, ಕೆರೆಯ ನೀರ ಕೆರೆಗೆ ಚೆಲ್ಲಿನಿ, ಕರ್ನಾಟಕದ ಕನ್ನಡಿಗರ ನೀವೇ ಅಪ್ಪೋ ನನ್ನ ದೇವರ, ಕರ್ನಾಟಕದ ಕನ್ನಡಿಗರ ನೀವೇ ಅಪ್ಪೋ ನನ್ನ ದೇವರ ಅಂತ ಹೇಳ್ತಾ ಇವತ್ತ ಈ ಬತ್ತಿ ಹಚ್ಕೊಳ್ಳೋದು, ಕುಂಕುಮ ಹಚ್ಕೊಳ್ಳೋದು ಸಂಸ್ಕಾರ ಎಲ್ಲಿಂದ ಬರ್ತೈತಿ ಅಂದ್ರೆ ಅದು ಪೂಜ್ಯರ ಆಶೀರ್ವಾದದಿಂದ, ಪೂಜ್ಯರ ಮಾತಿನಿಂದ ಬರ್ತೈತಿ. ಪೂಜ್ಯರು ಮತ್ತ ನಾವ್ ಚಲೋ ತಂಗ ನಡಿ ನುಡಿ ಎಲ್ಲಿ ಇರ್ತೈತಿ ಅಂದ್ರ ಮಹಾತ್ಮರ ಮಾತಿನೊಳಗೆ ಇರ್ತೈತಿ. ಅದಕ್ಕ ಅವನ್ನೆಲ್ಲ ನಮ್ಮೊಳಗೆ ಇಟ್ಕೊಂಡು ನಾವು ಒಂದಿಟ್ಟು ಧರ್ಮದ ಹೆಜ್ಜೆ ಧರ್ಮದ ದಾರಿಯಾಗ ನಡೆದ್ರ, ಈಗ ನೋಡ್ರಿ ಧರ್ಮ ಒಂದಿಟ ಟೈಮ್ ಐತಲ್ಲಿಪ್ಪ. ಹ್ಮ್ ಹ್ಮ್ ಮತ್ತ ನಾ ಇವನ್ ಯಾರು ಕರ್ಕೊಂಬಂದ್ ಹಚ್ಚಾರ ನಮ್ ಗುರುಗಳು ಬೇಯ್ಬಾರ್ದು.
ಧರ್ಮರಾಜ ಕಲಿಕಾಲ ಬರಾಕತ್ತಿತ್ತು. ಧರ್ಮರಾಜ ಏನ್ ಮಾಡಿದ? ಆ ಭೀಮ ಅರ್ಜುನ ಕಳಿಸಿದ. ಮತ್ತ ಇನ್ನ ನಮ್ಮದು ದಿವ್ಸ ಇನ್ನ ನಮ್ದು ದಿವ್ಸ ಐತಿ, ಮತ್ತ ಕಲಿಗೆ ಬರಬೇಡ ಅಂತ ಹೇಳಪ್ಪ, ಕಲಿಗೆ ಬರಬೇಡ ಅಂತ ಹೇಳಿ ಅರ್ಜುನನ್ ಕೊಟ್ಟು ಕಳಿಸಿದ. ಅರ್ಜುನನ್ ಕೊಟ್ಟು ಕಳಿಸಿದ. ಅರ್ಜುನ ಅವನ್ ಆ ದಾರ್ಯಾಗ ಬರ್ತಕತ್ತಿದ್ದ. ಅಲ್ಲೊಂದು ಕಲಿ ತನ್ನ ಆಟ ನಡೆಸಿದ. ಈಗ ಎಂತ ಆಟ ನಡೆಸಿದ ಅಂದ್ರೆ, ಒಂದು ಕುದುರೆ ಮೇವ್ತಿತ್ತು. ಹೆಂಗ್ ಮೇವ್ತಿತ್ತಾರ? ಮುಕುಳಲ್ಲಿ ಮೇವ್ತಿತ್ತು, ಬಾಯಲ್ಲಿ ಹೆಂಡಿ ಹಾಕ್ತಿತ್ತು ಅದ್ ಕುದುರೆ. ಅದನ್ನ ನೋಡಿದ. ನೋಡಿ ಬಂದ, ಯಾಕಪ್ಪ ಧರ್ಮ ಅರ್ಜುನ ನೀವು ಹಿಂಗ್ರಿ, ನಾವು ಧರ್ಮನ ತಮ್ಮ ಅರ್ಜುನ, ಮತ್ ನಿಮ್ ಬೆಟ್ಟಿಗೆ ಬಂದೆವು, ಯಾಕ್ರಿ? ಇಲ್ಲ ಮತ್ತ ಇನ್ನ ನೀವು ಕ ಬರುದು ಬಾಳ ದಿವ್ಸ ಐತತ್ತ, ಮತ್ ನೀವು ಯಾಕತ್ತ ಈಗ ಬರ್ಬ್ಯಾಡ್ರಿ. ಯಾಕಲ್ಲ ಬಾಳ ಮತ್ ದಾರ್ಯಾಗ ಏನ್ರ ನೋಡಿದೆ ನಾನು? ಏ ನೋಡೀನ್ರಿ. ಏನ್ ನೋಡಿದೆ? ಒಂದ್ ಕುದುರೆ ನೋಡೀನ್ರಿ. ಕುದುರೆ ಏನ್ ಮಾಡ್ತಿತ್ತು? ಅದು ಮುಕುಳಲ್ಲಿ ಮೇವ್ತಿತ್ತು, ಬಾಯಲ್ಲಿ ಹೆಂಡಿ ಹಾಕ್ತಿತ್ತು. ಹಾ, ಸುಳ್ಳು ಹೇಳ್ಬೇಡ ನೋಡ್. ಸುಳ್ಳು ಯಾಕೆ ಹೇಳ್ರಿ? ನಾನು ನೋಡಿ ಬಂದದ್ ಕರೆ ಐತಿ. ಹಂಗಾರ ಅದು ಸುಳ್ಳಾದ್ರ ಸುಳ್ಳಾದ್ರ ಇಲ್ಲ ನಾನು ಕಂಬಕ್ಕೆ ಕಟ್ಟಲ್ಲ, ನಾ ಯಾಕೆ ಇದು ಮಾಡಿ ಸುಳ್ಳು ಹೇಳ ಅಂದ. ಹೋಗಿ ನೋಡ್ತಾರ, ಅದು ಕುದುರೆ ಬಾಯಲ್ಲೇ ಮೇವ್ತಿತ್ತು, ಮುಕುಳಿ ಹೆಂಡಿ ಆಗ್ತಿತ್ತು. ಅರ್ಜುನ್ ಹಿಡ್ಕೊಂಡ್ ಕಟ್ಟಿಬಿಟ್ರು. ಅರ್ಜುನ್ ಕಟ್ಟಿದ್ರು. ಮುಂದೆ ಭೀಮನ್ ಕಳಿಸಿದ ತಡ ಆತು, ಅವ ಬರ ನೀವು ನೀರ ಹೋಗಿ ಕರ್ಕೊಂಡ್ ಹೋಗತ್ತಾರ. ಅವನು ಕಳಿಸಿದ ಕೂಡಲೇ ಅವ ಹೋಗಿ ಬರೋ ಮುಂದ ಒಬ್ಬ ಹೆಣ್ಮಾಳು ದಾರ್ಯಾ ಕೂಸಿನ ಹಡ್ದಿದ್ರು. ಆ ಹಡದ ಕೂಸಿನ ಹರ್ಕೊಂಡ್ ತಿನ್ನಾಕ ಹತ್ತಿದಳಕಿ. ನೋಡಿದ, ಅದು ಎಂತದು ಮಾರ್ ತಾ ಹಡ್ದ ಕೂಸಿನ ತಾನ ತಿತ್ತಾಳ ಏನ್ ಮಾಡತ್ತೇಳಿ ಹಂಗ ಮನಿಗ್ ಬಂದ. ಆ ಕಲಿ ಮನಿಗ್ ಬಂದ್ ಬಂದ್ ಕೇಳ್ದ, ಬರ್ರಿ ಧರ್ಮ ನಮಸ್ಕಾರ ಇದ್ದ ಕಲಿಕಾಲ ಅವ್ರ, ಯಾಕ ನಮ್ಮ ಅಣ್ಣಾರ್ ಕಳ್ಸ್ಯಾರಿ, ಯಾಕ ಮತ್ತ ನಮ್ಮ ಅರ್ಜುನ್ ಕಳ್ಸಿದೇವ್ರಿ, ಮತ್ತ ನೀವ್ ಬರ್ಲಿಲ್ಲ ಅದಕ್ಕೆ ನಾ ಬಂದೀನ್ರಿ. ಅಲ್ಲೋ ಮರ, ಪಾಂಡವ್ರು ಧರ್ಮಂತರು ಸುಳ್ಳು ಹೇಳಂಗಿಲ್ಲ, ಅವ್ರ ಮಾತಿನಾಗ ಪುಣ್ಯದಿಂದ ಮಳಿ ಬೆಳಿ ಎಲ್ಲಾ ಆಕೈತಿ. ಮತ್ತ ಇವ್ ಎಷ್ಟು ಸುಳ್ಳು ಮರ ನಿಮ್ ತಮ್ಮ, ಇವ್ ನಿಮ್ ತಮ್ಮನ ಎಷ್ಟು ಸುಳ್ಳು ನೀವ, ಮತ್ ನೀ ಏನ್ರ ಏ ನಾನ್ ನೋಡಿನಲ್ರಿ. ಏನ್ ನೋಡಿದಿ? ಅಲ್ಲಿ ಒಬ್ಬ ಹೆಣ್ಮಗಳು ಹಡ್ದಿದ್ರು ರೀ ಕೂಸ, ಆ ಹಡ್ದಿದ್ರು, ಆ ತಾ ಹಸಿ ಕೂಸಿನ ಹರ್ಕೊಂಡ್ ತಿನ್ನಾಕತ್ತು ಕರೇನಾ? ಮತ್ ಮತ್ ನೀವು ಸುಳ್ಳು ಹೇಳ, ಮತ್ ನೀವು ಸುಳ್ಳು ಹೇಳಿಯಪ್ಪ ಅಂದ. ಯಾ ಇಲ್ರಿ ನೋಡ್ಯಾರ ನೋಡ್ರಿ. ಮತ್ ನೀವು ಸುಳ್ಳು ಹೇಳಿದ್ರ ಸುಳ್ಳು ಹೇಳಿದ್ರ ನಮ್ ತಮ್ಮನ ಹೆಂಗ್ ಕಟ್ರಿ, ನಾನು ಹಂಗ್ ಕಟ್ಟಿ ಬಿಡ್ರಿ ಅಂದ. ಹೋಗಿ ಕರ್ಕೊಂಡ್ ಹೋಗಿ ನೋಡ್ತಾರ, ಆ ಹೆಣ್ಮಾಳು ತನ್ನ ಕೂಸಿಗೆ ಮಲಿ ಕುಡ್ಸತ್ ಕೂತ್ ಬಿಟ್ಟ ಕೂತ್ ಬಿಟ್ಟಾಳ. ಇವ್ರಿಬ್ರು ಹೋದ್ರು, ಏನ್ ಗಾತಕ್ ಬಿದ್ರು, ಏನ್ ಮಾಡಿದ್ರು ಅಂತೇಳಿ ಧರ್ಮರಾಜ ಎದ್ದು ಕಲಿ ಮನಿಗೆ ಬರಾಕತ್ತಿದ. ಈಗಾದ್ರೂ ನೋಡ್ರಿ ನೀವು, ಸುಳ್ಳ ತಗಲ ಹೇಳೋರ್ ಮನಿಗೆ ಒಳ್ಳೆಯವ್ರ ಹೋಗುದು. ಈಗಾದ್ರೂ ಒಳ್ಳೆಯವ್ರ ಹೋಗ್ತಾರ, ಮತ್ ಅವ್ರ ಮನಿಗೆ ಹಿಂಗ್ ಪೂರ್ಣ ಬಾ ಹಚ್ಚುದು ಅವ್ರು ಹಚ್ಚಿರ್ತಾರ, ಮತ್ತ ಅವ್ರನ್ನ ಬಿಡಿಸಾಕ ಅವ್ರನ್ನ ಕರ್ಕೊ ಕರ್ಯಾಕ್ ಹೋಗಿರ್ತೀವಿ ನಾವು. ಈಗಾದ್ರೂ ಹಂಗೈತಿ. ಅಂದ್ ಕೂಡ್ಲೇನ ಅವ್ನ್ ಕರ್ಯಾಕ ಬಾರ, ಅವ್ ಧರ್ಮರಾಜ ಬರೋ ಮುಂದ ದಾರ್ಯಾಗ ದಾರ್ಯಾಗ ಗುಡ್ಡ ಒಂದು ಕೂದಲು ಎಳಿ ಮೇಲೆ ನಿಂತಿತ್ತು. ಗುಡ್ಡ ಒಂದು ಕೂದಲು ಎಳಿ ಮೇಲೆ ನಿಂತಿತ್ತು. ದೊಡ್ಡ ಕಲ್ಲ ಉಳ್ಳುಳ್ಳಿ ಬೀಳ್ತಿದ್ದು, ಸಣ್ಣ ಕಲ್ಲು ಮ್ಯಾಗ ಏರಾಕತ್ತಿತ್ತು. ನೋಡಿದ, ಅವ ಅಂದ, ನಾನಿಷ್ಟು ವರ್ಷ ಧರ್ಮಲೇ ದುಡ್ದಿದ್ರ, ನಾನು ಧರ್ಮಲೇ ನಡೆದಿದ್ರ ಇದು ಹೆಂಗ ನಡಿಯಾಕತ್ತೈತಿ, ಇದು ಹಿಂಗ ಇರ್ಬೇಕು, ನಾ ಹೊಳ್ಳಿ ಬರ್ತಕ್ಕ ಅಂದ. ಹೊಳ್ಳಿ ಬರ್ತಕ್ಕ ಹಿಂಗ ಇರ್ಬೇಕ ತಾನೇ ಇಟ್ಟು ಹೋದ. ಅದಕ್ಕ ಬಂದ, ಬಂದು ನಮಸ್ಕಾರ, ಯಾ ಬರ್ರಿ ಧರ್ಮರ ಬರ್ರಿ, ಯಪ್ಪ ನೀವು ನಿಮ್ಮಿಂದ ಮಳೆ ಬೆಳೆ ಸಮೃದ್ಧಿ ರೀತಿ ಆಗೈತಿ, ಎಲ್ಲ ಪ ಎಲ್ಲ ಅನ್ನ ನೀರ ಎಲ್ಲ ಸಮೃದ್ಧಿ, ಅಂತ ಪುಣ್ಯದವ್ರಪ್ಪ ನೀವು, ಧರ್ಮರಾಜರು ನೀವು, ಹಾಂಗ್ ಹಿಂಗ್ ಹೇಳಿ ಮತ್ತ ದಾರ್ಯಾಗ ನೀವೇನ್ರ ಇವನ್ರಿ ನಿಮ್ ತಮ್ಮಾರಿಬ್ರು ಸುಳ್ಳು ಹೇಳಿದ್ರು ಹಿಂಗ, ಮತ್ ನೀವೇನ್ರ ನೋಡಿ, ನಾನು ನೋಡಿನಿಲ್ಲ. ಏನ್ ನೋಡಿದ್ರಿ? ಕೂದಲೆಳಿ ಮ್ಯಾಗ ಗುಡ್ಡ ನಿಂತೈತಿ, ದೊಡ್ಡ ಕಲ್ಲ ಉಳ್ಳುಳ್ಳಿ ಕೆಳಗೆ ಬೀಳ್ತಾವ, ಸಣ್ಣ ಕಲ್ಲು ಮ್ಯಾಗ ಇರಾಕತ್ತೈತಿ ಅಂದ. ಹಂಗ ಕರೇನ್ರ ಕರೆ ಹೋಗಿ ಕರ್ಕೊಂಡ್ ಹೋಗಿ ತೋರಿಸ್ತಾರ. ಹೋಗು ತಕ ದೊಡ್ಡ ಕಲ್ಲು ಉಳ್ಳುಳ್ಳಿ ಕೆಳಗೆ ಬೀಳ್ತಿತ್ತು, ಸಣ್ಣ ಕಲ್ಲು ಮ್ಯಾಗ ಏರಾಕತ್ತಿತ್ತು, ಕೂದಲು ಎಳಿ ಮ್ಯಾಗ ಗುಡ್ಡ ನಿಂತಿತ್ತು. ನೋಡ್ತಿ ಕಲಿ ಗತ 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 ನಡಗಾಕತ್ತಿ. ಸತ್ಯವಂತರು ನೋಡಿದ್ರೆ ಹೆಂಗ ಸುಳ್ರು ನಡಗ್ತಾರಲ್ಲ, ಅವಾಗ ಅದು ನಡಗಾಕತ್ತಿ. ನಡಕಸಿಂದ ಅವ ಏನ್ ಮಾಡಿದ ಅವಾಗ ಅಂದ್ರ, ಇದು ಸತ್ಯ ಕರೇನಪ್ಪ ಕರೆ, ನಂದೇನು ನೀವು ಹೂಜಾಗ ಹೋಗ್ಬೇಕಂದ. ಯಾಕಂದ್ರ ಅವಾಗ ಹೂಜಾಗ ಹೋಗ್ಬೇಕಂದ್ರ ಅವ್ರಲ್ಲೆಲ್ಲ ನೋಡಿದ್ರಲ್ಲ, ಇವತ್ ಹಂಗ ನಡ್ದೈತ್ರಿ. ಸಾಕ್ಷಿ ಹೇಳೋರು ಸುಳ್ಳ ತಕಲ ಹೇಳ್ತಾರ ಕೋರ್ಟ್ನ್ಯಾಗ ಕಚೇರಿಯಾಗ, ಸಾಕ್ಷಿ ಹೇಳೋರು ಸುಳ್ಳ ತಕಲ ಹೇಳ್ತಾರ ಈಗ ಕಚೇರಿಯಾಗ ನೋಡಿ ನೀವು ಸುಳ್ಳ ತಕಲ ಹೇಳ್ತಾರ. ಮತ್ತ ಊರಾನ ನ್ಯಾಯ ಹರುವಂತ ಹಿರಿಯರ ಅಣ್ಣ ಕೆಲಸ ಮಾಡಕತ್ತಾರ, ತಮ್ಮ ಮಕ್ಕಳು ತಾವ ತಿಂದಂಗಲ್ಲ, ತಮ್ಮ ಮಕ್ಕಳನ್ನ ತಾವ ತಿಂದಂಗ ಅಣ್ಣೆ ಹೇಳಿದ್ರೆ, ಮತ್ತ ಸುಳ್ಳು ಸಾಕ್ಷಿ ಹೇಳಿದ್ರೆ, ಮತ್ತ ಬಾಯಲ್ಲಿ ತಿತ್ತು ಮುಕ್ಕಳಲ್ಲಿ ಹೆಂಡಿ ಆಗ್ತಿತ್ತು ತಂದೇವಲ್ಲ, ಹಂಗ ಸುಳ್ಳು ಹೇಳಿದ್ರೆ. ಅದಕ್ಕ ಸಣ್ಣ ಕಲ್ಲು ಉಳ್ಳಿ ಬೀಳ್ತಿತ್ತು, ದೊಡ್ಡ ಕಲ್ಲು ಮ್ಯಾಗೆ, ದೊಡ್ಡ ಕಲ್ಲು ಉಳ್ಳಿ ಬಿಡ್ತಿತ್ತು, ಸಣ್ಣ ಕಲ್ಲು ಮ್ಯಾಗೆ ಇರ್ತಿತ್ತು. ಅಂದ್ರ ಈಗ ದೊಡ್ಡ ದೊಡ್ಡ ಮಣಿತನ, ದೊಡ್ಡ ದೊಡ್ಡವ್ರ ಬದುಕ, ದೊಡ್ಡ ದೊಡ್ಡವ್ರ ಬಾಳೆ ಎಲ್ಲ ಹಳ್ಳ ಹಿಡ್ದು ಹರ್ಕೊಂಡು ಹೊಂಟೈತಿ. ಸಣ್ಣವ್ರ ಮ್ಯಾಗ ಹೊಂಟ ಅವ್ರ ದೊಡ್ಡವ್ರ ಆಗಕತ್ಯಾರ. ಒಂದು ಕೂದಲು ಎಳಿಬಾರ್ದು. ಒಬ್ಬ ಧರ್ಮಂತನ ಮಾತಿನಾಗ ಸುಮ್ಮ ಒಂದ್ ಈಟು ಉಳ್ದೈತಿ, ಇದು ಉಳ್ದೈತಿ. ಅದಕ್ಕ ಇದನ್ನ ಇದು ಉಳ್ದೈತಿ. ಅದಕ್ಕ ಅವ ಏನ್ ಮಾಡ್ದ, ಹೂಜಾಗ ಹೋಗಿಸಿ ಅದನ್ನ ಅವ್ರ ಭೀಮನ್ ಕೈಯಾಗ ಕೊಟ್ಟು ಕಳಿಸಿದತ್ತ. ಇದನ್ನ ಕಪ್ಪತ್ ಗುಡ್ಡ ಎತ್ತಿ ಬಡ್ಡಾಗ ಇಟ್ಟು ಬಾ ಇದನ್ನ ಕಳಿಸಿದತ್ತ. ಅವ ಏನ್ ಮಾಡಿದ, ನಮ್ಗೆ ಎಷ್ಟ್ ಬೆರಿಕೆ ಇತ್ತು, ನಮ್ಗೆಲ್ಲ ಇಟ್ಟೋತಕ್ಕ ಕಟ್ಟಿ ಎಲ್ಲ ಮಾಡಿತ್ತು, ಹೆಂಗ್ ಮಾಡ್ಬೇಕಂತ ಹಿಂಗ್ ಬಿಚ್ಚಿ ನೋಡಿದ. ಒಂದಿಟ ಕಾಲ್ ಹೊರಗೆ ಬಂದ್ಬಿಡ್ತಿ. ಏಳು ಗುಡ್ಡ ಹೇಳಿದ್ರು ಆ ಕಾಲು ಹೊರಗೆ ಬರ್ಲಿಲ್ಲ. ಅದ ಈ ಕಲಿಕಾಲ. ಈ ಕಲಿಕಾಲ ಇದ ಇದ ಕಾಲ. ಸುಳ್ಳ ತಗಲ ಬಾಜಿ ಮಾಡುದಂದ್ರ ಇದ ಕಾಲ. ಸತ್ಯವಂತರಿಗೆ ಕಂಟಕ ತಂದಿಟ್ಟದ್ದ ಇದ ಕಾಲ. ಒಳ್ಳೆಯವ್ರನ್ನ ಹಳ್ಳ ಹಿಡಿದು ಹರಿಯಾಕ ಹಚ್ಚಿದ್ದ ಇದ ಕಾಲ. ಸುಳ್ಳು ಮಂದಿ ಕೂಡ ನಾವು ಹೆಂಗ ಬದುಕುನು ಅಂತೇಳಿ ವಿಚಾರ ಮಾಡಿ ಬುದ್ಧಿಲಿಂದ ನಾವು ನೀವು ಬದುಕುನು. ಊರಾಗ ಎಲ್ಲಾರು ಒಳ್ಳೆಯವ್ರು, ನಿಮ್ಮ ಊರಾಗ ಒಕ್ಕಟ್ಟಿನಿಂದ ಬದುಕ್ರಿ. ನಿಮ್ಮ ಊರಾಗ ನಿಮ್ಮ ಊರಾಗ ಕಮ್ಮನ್ ಹುಡುಗರು ಇದ್ದು ಅಂದ್ರೆ ಅವ್ರು ದುಡ್ಕೊಂಡ್ ತಿಂದ್ರೆ ಅವ್ರಿಗೆ ನಮ್ಮಲ್ಲಿ ನಮ್ಮಲ್ಲಿ ನಮ್ಮ ಹಿರಿಯರ್ ಹಂಗ ಇದ್ದಿದ್ದಿಲ್ಲ. ಹುಡುಗ ಹೆಣ್ ಕೊಡ್ಬೇಕಾದ್ರೆ ಹೆಂಗ್ ಕೊಡ್ತೀರ? ನಮ್ಮ ಹಳೆ ಮಂದಿ ಮಂದಿ ಹಿರಿಯರ್ ಮಂದಿ ಅದಾರ. ಏ ಹುಡುಗ ಬಂಟದ ನಾವು ದುಡ್ತಾನ ಅಂದ್ರ ಅವ ಅವನ ಅವನ ಹೆಂಡತಿ ಕಲ್ಲು ಹರಿಯಾಗಾರ ಒಂದ್ ಸೇರ್ ಜೋಳ ತಂದ ಹಾಕ್ತಾನ, ಕೊಟ್ಟು ಬಿಡುನ ಕಣ್ಣೆ ಹತ್ತಿದ್ರು. ಈಗ ರೀ ಮಣಿ ದೊಡ್ಡದಿರ್ಬೇಕು, ಪೈಖಾನೆ ಮನ್ಯಾಗ ಇರ್ಬೇಕು, ಮತ್ತ ಅದು ಒಲೆ ಊದುದಿರ್ಬಾರ್ದು. ಅದೇನ್ ನಿತ್ ಗದ್ಮುದ್ ಐತಲ್ಲ ಅದ, ಅದು ಉಗಿ ಅದ್ಯಾವ್ದು ಗ್ಯಾಸಿಂದ, ಅದ್ ಗ್ಯಾಸಿಂದ ಬಂದೈತಲ್ಲ ಅಂತ ಒಲೆ ಇರ್ಬೇಕು, ಮಕ್ಕಳಿಗೆ ಉಗಿ ಹತ್ತಬಾರ್ದು. ಏನ್ ಮಾಡು ಇಂತಿಂತ ಮತ್ತ ಅದ್ರ ಅದ್ರ ಆ ಕೂಳ್ ತಿಂದ್ರೆ ನಿಮ್ಗೆ ಒಟ್ಟಿಗೆ ರೋಗ ಬಿದ್ದು ಬಿಟ್ಟದಲ್ಲ. ಆ ಸಿಲಿಂಡರ್ ಅದ ಕೂಳ, ಆ ಗ್ಯಾಸಿನ ಅವಾಗ ದಾರಿ ನಡೆದು ಹೊಕ್ಕಿದ್ರ, ದುಡಿದು ಬರ್ತಿದ್ರ, ಊಟ ಮಾಡ್ತಿದ್ರ. ಒಟ್ಟರು ಈಗ ಆರಾಮ ತಿನ್ನೋಣ ಅಂತಾರ. ಆರಾಮ ಇರೋನು ಆರಾಮ್ ತಿನ್ನೋಣ. ಎಲ್ಲಿದ್ ಬರ್ತೈತಿ ಇದು? ಎಲ್ಲಿದ್ ಬರ್ತೈತಿ? ಭೂಮ್ಯಾಗ ರೈತ ದುಡ್ದಾಗನ ಎಲ್ಲಾರಿಗೂ ಕಾಳ ಒಂತು ತಣ್ಣ ಬರ್ತೈತಿ. ನೀವು ದಾರಿ ನಡೆದಾಗನ ನೋಡ್ರಿ, ನೆಡ ದಾರಿ ನಡೆದಾಗ ಊರು ಬರ್ತೈತಿ, ದುಡ್ದಾಗ ಸಾವ್ಕಾರಿಕ್ ಬರ್ತೈತಿ. ಧರ್ಮಿಲೆ ನಡೆದ್ರ ನಿಮ್ ಬದುಕು ಬಂಗಾರ ಆಕೈತಿ ಅಂತ ಹೇಳ್ತಾ ನನ್ನ ಕರೆಸಿ ನಾ ಮಾತಾಡಕ್ ಹಚ್ಚಿನಿ. ನಾ ಏನೇನೋ ಮಾತಾಡೀನಿ, ಒಂದಿಟ್ಟು ಏನಾರ ತಪ್ಪಾಗಿದ್ರ ಕ್ಷಮ ಮಾಡ್ರಿ. ಮತ್ತ ಒಂದು ಎಲ್ಲರೂ ದೇವ್ರ ಗತಿ ಕೂತಿರಿ. ಅದಕ್ಕೆ ನಾವ್ ಇದ್ದಂಗ ಇರ್ತಾವ ನಮ್ಮ ದೇವ್ರು, ನಾವ್ ಹೇಳಿದ್ದು ಕೇಳ್ತಾವ್ ನಮ್ ದೇವ್ರು. ನಾವ್ ಹೌದಂದ್ರ ಹೌದಂತಾವು, ನಾವ್ ಅಲ್ಲಂದ್ರ ಅಲ್ಲಂತಾವು, ನಕ್ಕರ ನಮ್ಗೂಡ ನಗ್ತಾವು, ಅತ್ತರ ನಮ್ಗೂಡ ಅಳತಾವು. ನಾವ್ ಇದ್ದಂಗ ಇರ್ತಾವ ನಮ್ ದೇವ್ರು. ನಾವ್ ಬೈಲಾಗಿಟ್ಟಾರ ಬೈಲಾಗಿರ್ತಾವು, ನಾವ್ ಗುಡಿಯಾಗಿಟ್ಟಾರ ಗುಡಿಯಾಗಿರ್ತಾವು, ಮಸೀದಿಯಾಗಿಟ್ಟಾರ ಮಸೀದಿಯಾಗಿರ್ತಾವು, ಚರ್ಚ್ನಾಗಿಟ್ಟಾರ ಚರ್ಚ್ನಾಗಿರ್ತಾವು. ನಾವ್ ಇದ್ದಂಗ ಇರ್ತಾವ್ ನಮ್ ದೇವ್ರು. ನಾವ್ ಹಾಲ ತುಪ್ಪ ಸುರಿದಾರ ಕುಡ್ತಾವು, ನಾವ್ ಹೋಳಿಗೆ ಉಕ್ಕಿ ಮಾಡಿದಾರ ಉಣ್ತಾವು, ನಾವ್ ಹೂಕಾಯಿ ಹಣ್ಣು ಕೊಟ್ರ ತಿತ್ತಾವು, ನಾವ್ ಕುರಿ ಕೋಣಕ್ ಹೋದ್ರ ಉಣ್ತಾವು. ನಾವ್ ಇದ್ದಂಗ ಇರ್ತಾವ್ ನಮ್ ದೇವ್ರು. ಮಾತಾಡೋ ದೇವ್ರ ಮಾತಾಡೋ ದೇವ್ರ ಮರ್ತೇವು. ನಾವ್ ಕುಂಕುಮ ಹಚ್ಚಿದಾರ ಕುಂಕುಮ ಹಚ್ಕೋತಾವ್, ನಾವ್ ಭಂಡಾರ ಹಚ್ಚಿದಾರ ಭಂಡಾರ ಹಚ್ಕೋತಾವ್, ನಾವ್ ಇವತ್ತಿ ಹಚ್ಚಿದಾರ ಇವತ್ತಿ ಹಚ್ಕೋತಾವ್, ನಾವ್ ಗಂಧ ಹಚ್ಚಿದಾರ ಗಂಧ ಹಚ್ಕೋತಾವ್. ನಾವ್ ಇದ್ದಂಗ ಇರ್ತಾವ್ ನಮ್ ದೇವ್ರು. ಮಾತಾಡೋ ದೇವ್ರ ಮರ್ತೇವು, ನಂಬಿಕೆ ದೇವ್ರ ಕೈ ಬಿಟ್ಟೇವು, ಇಲ್ಲದ ದೇವ್ರ ಹುಟ್ಸೇವು, ಅಲ್ಲದ ಊರಿಗೆ ಹೊಂಟೇವು. ನಾವ್ ಇದ್ದಂಗ ಇರ್ತಾವ್ ನಮ್ ದೇವ್ರು ಅಂತ ಹೇಳ್ತಾ ಎಲ್ಲಾ ಊರಾಗು ಎಲ್ಲಾ ಊರಾಗು ಎಲ್ಲಾ ಹಿರಿಯರು ದೇವ್ರ ಗುಡಿ ಕಟ್ಟಿರಿ, ಮಸೀದಿ ಕಟ್ಟಿರಿ. ನಾವು ನಾವ ಕಟ್ಟೇವು, ಅದಕ್ಕಾಗಿ ನಾವ ಬಡ್ದಾಡ್ತೀವಿ. ಗುಡಿ ಕಟ್ಟಿದವ್ರು ನಾವ, ಅಡ್ಡ ಬೀಳೋರು ನಾವ, ಉದ್ದ ಬೀಳೋರು ನಾವ, ಬೇಡ್ಕೊಳ್ಳೋರು ನಾವ, ದೇವ್ರಿಗೆ ಮಾಡೋರು ನಾವ, ಮಂದಿನ ಉಣ್ಸೋರು ನಾವ, ಎಲ್ಲಾ ಮಾಡೋರು ನಾವ. ಮತ್ ನೋಡು, ಸೊಸಿ ತರೋರು ನಾವ ಹುಡ್ಕ್ಯಾಡಿ, ಸೊಸಿ ಕೂಡ ಜಗಳ ಮಾಡೋರು ನಾವ, ಸೊಸಿನ ಮಗನ ಹೊರಗೆ ಹಾಕೋರು ನಾವ, ಅವ್ರ ಕೂಡ ಕೇಸ್, ಅವ್ರು ನಮ್ ಕೂಡ ಕೇಸ್ ಕಂಪ್ಲೇಂಟ್ ಕೊಟ್ರ ಅವ್ರ ಕೂಡ ಜಗಳ ಆಡಕ್ ವಕೀಲರನ್ನ ಪೊಲೀಸರು ತಯಾರು ಮಾಡೋರು ನಾವ. ನಮ್ಮನ್ನ ಬಿಟ್ರು ಯಾರು ಇಲ್ಲ. ಅದಕ್ಕ ನಿಮ್ಗೆ ಎಂತ ತ್ರಾಸ ಬಂದ್ರು ಮಕ್ಕಳ ಮೇಲೆ ಸಿಟ್ಟಾಗ್ಬ್ಯಾಡ, ಸ್ವಸ್ಥರ ಮೇಲೆ ಸಿಟ್ಟಾಗ್ಬ್ಯಾಡ. ಯಾಕಂದ್ರೆ ಅವ್ರಿಗೆ ಮುಂದೆ ಕಾಲು ಬರ್ತೈತಿ, ಅವ್ರಿಗೆ ಬುದ್ಧಿ ಬರ್ತೈತಿ, ಅವಾಗೆಲ್ಲ ಅವ್ರು ದುಡ್ಕೊಂತಿರ್ತಾರ. ಅದಕ್ಕೆ ಇವತ್ತೆಲ್ಲ ಹಿರಿಯರು ಕೂಡಿ ಇವತ್ತು ಈ ಕಾರ್ಯಕ್ರಮ ಅಪ್ಪವ್ರು ಒಂದು ಮಾತಾಡಕ್ ಹಚ್ಚಿ ತಮ್ಮೆಲ್ಲರೂ ಏನೆಲ್ಲ ಮಾಡೈತಿ ಮಾತು, ಮಾತಿಗೆ ಜಗವೆಲ್ಲ ಹೋಗೈತಿ ಸೋತು. ಏನೆಲ್ಲ ಮಾಡೈತಿ ಮಾತು, ಮಾತಿಗೆ ಜಗವೆಲ್ಲ ಹೋಗೈತಿ ಸೋತು. ಹುಚ್ಚರನ್ನ ಎಚ್ಚರ ಮಾಡಿದ್ದು ಮಾತು, ಶಾಣ್ಯರಿಗೆ ಹುಚ್ಚ ಹಿಡಿಸಿದ್ದು ಮಾತು, ಅರಸನ ತಿರ್ಕೊಳಕ್ ಹಚ್ಚಿದ್ದು ಮಾತು, ತಿರ್ಕಗ ಅಧಿಕಾರ ಕೊಟ್ಟದ್ದು ಮಾತು, ಖುಷಿಯ ತುಂಬಿ ಕುಣಿಸಿದ್ದು ಮಾತು, ಚಿಂತ್ಯಾಗ ಮರಮರ ಮರಗಿಸಿದ್ದು ಮಾತು, ಊರಿಗೆ ಉರಿಯ ಹಚ್ಚಿದ್ದು ಮಾತು, ಮಾತಿನ ಮಳೆಯಾಗಿ ಆರಿಸಿದ್ದು ಮಾತು, ಹೂವಿನ ಹಂಗ ಅರಳಿದ್ದು ಮಾತು, ಮುಳ್ಳಿನ ಹಂಗ ನಟ್ಟದ್ದು ಮಾತು, ಬೇವಿನಕ್ಕಿಂತ ಕೈಯಾದ ಮಾತು, ಬೆಲ್ಲದಕ್ಕಿಂತ ಶನಿಯಾದ ಮಾತು, ಬಲ್ಲವರ ಬಾಯಾಗ ಬೆಲ್ಲದ ಮಾತು, ಅಲದವರ ಬಾಯಾಗ ಗಿಲ್ಲದ ಮಾತು, ಬೀಳಿಗೆ ಬಿದಿರಿ ಸಿದ್ಧನ ಮಾತು, ವಾಟ್ಸಾಪ್ ಮೊಬೈಲ್ದಾಗ ಹೆಸರಾದ ಮಾತು, ವಾಟ್ಸಾಪ್ ಮೊಬೈಲ್ದಾಗ ಹೆಸರಾದ ಮಾತು ಅಂತ ಹೇಳ್ತಾ ಮುಗಿಸ್ಬೇಕಂತ ಮಾಡಿದ್ನಿ. ಆದ್ರೆ ಒಂದು ನೀವೆಲ್ಲಾ ಕೂಡಿ ಹಾಡ ಹಾಡತಾಳ ಹಾರೂರು ಮುದುಕಿ, ಹಾಡ ಹಾಡತಾಳ ಹಾರೂರು ಮುದುಕಿ, ಪದ ಮಾಡತಾಳ ಪತ್ತಾರ ಮುದುಕಿ, ಗೆಜ್ಜೆ ನುಡಿಸುತ್ತಾಳ ಗುಜ್ಜರ ಮುದುಕಿ, ತಬಲಾ ಬಡುತೈತಿ ತಳವಾರ ಮುದುಕಿ, ಹಾಡ ಹಾಡತಾಳ ಹಾರೂರು ಮುದುಕಿ, ವಟ ವಟ ಅಂತೈತಿ ವಡ್ಡರ ಮುದುಕಿ, ಅಡ್ಡ ಅಡ್ಡ ಬರ್ತೈತಿ ರಡ್ಡ್ಯಾರ ಮುದುಕಿ, ಶಟ್ಗೊಂದು ಕುಂತೈತಿ ಶೆಟ್ಟರ ಮುದುಕಿ, ಶಟ್ಗೊಂದು ಕುಂತೈತಿ ಶೆಟ್ಟರ ಮುದುಕಿ, ಅಳಿಗಾಡುವಲ್ಲ ಐನಾರ ಮುದುಕಿ, ಗೋಣ ಹಾಕತೈತಿ ಗಾಣಿಗ್ಯಾರ ಮುದುಕಿ, ಹಾಡ ಹಾಡತಾಳ ಹಾರೂರು ಮುದುಕಿ, ಪದ ಮಾಡತಾಳ ಪತ್ತಾರ ಮುದುಕಿ, ಗೆಜ್ಜೆ ನುಡಿಸುತ್ತಾಳ ಗುಜ್ಜರ ಮುದುಕಿ, ತಬಲಾ ಬಡುತೈತಿ ತಳವಾರ ಮುದುಕಿ, ಹಾಡ ಹಾಡತಾಳ ಹಾರೂರು ಮುದುಕಿ, ಹಾಸಿಗೆ ಹಾಸ್ಯಾಳ ದಾಸರ ಮುದುಕಿ, ಹಾಸಿಗೆ ಹಾಸ್ಯಾಳ ದಾಸರ ಮುದುಕಿ, ಛತ್ರಿಗೆ ಏರ್ಸೈತಿ ಛತ್ರಿಯಾರ ಮುದುಕಿ, ಸಮಾಧಾನ ಮಾಡ್ತೈತಿ ಸಮಗಾರ ಮುದುಕಿ, ಸಮಾಧಾನ ಮಾಡ್ತೈತಿ ಸಮಗಾರ ಮುದುಕಿ, ಚೀರ್ಯಾಡ್ತೈತಿ ಒಂದ್ ಚೀಲ್ಕಾರ ಮುದುಕಿ, ಹಾಡ ಹಾಡತಾಳ ಹಾರೂರು ಮುದುಕಿ, ಪದ ಮಾಡತಾಳ ಪಾತಾರ ಮುದುಕಿ, ಗೆಜ್ಜೆ ನುಡಿಸುತ್ತಾಳ ಗುಜ್ಜರ ಮುದುಕಿ, ತಬಲಾ ಬಡುತೈತಿ ತಳವಾರ ಮುದುಕಿ, ಹಾಡ ಹಾಡತಾಳ ಹಾರೂರು ಮುದುಕಿ, ಉಪ್ಪಾದ್ರ ಮಾಡ್ತೈತಿ ಉಪ್ಪಾರ ಮುದುಕಿ, ಬುದ್ಧಿ ಹೇಳ್ತಾಳ ಬುಡ್ಡರ ಮುದುಕಿ, ಉಪ್ಪಾದ್ರ ಮಾಡ್ತೈತಿ ಉಪ್ಪಾರ ಮುದುಕಿ, ಬುದ್ಧಿ ಹೇಳ್ತಾಳ ಬುಡ್ಡರ ಮುದುಕಿ, ಜಗ್ಗಾಡ್ತೈತಿ ಒಂದು ಜೈನರ ಮುದುಕಿ, ಜಗ್ಗಾಡ್ತೈತಿ ಒಂದು ಜೈನರ ಮುದುಕಿ, ವಾಲಿ ವಾಲಿ ಅಂತೈತಿ ವಾಲಿಕಾರ ಮುದುಕಿ, ಹಾಡ ಹಾಡತಾಳ ಹಾರೂರು ಮುದುಕಿ, ಪದ ಮಾಡ್ತಾಳ ಪತ್ತಾರ ಮುದುಕಿ, ಗೆಜ್ಜೆ ನುಡಿಸುತ್ತಾಳ ಗುಜ್ಜರ ಮುದುಕಿ, ತಬಲಾ ಬಡುತೈತಿ ತವ ಹಾರೂರು ಮುದುಕಿ, ಹಾಡ ಹಾಡ್ತಾಳ ಹಾರೂರು ಮುದುಕಿ, ನಾಚ ಬುರುಕಿ ಬಾಳ ನಾರಿಗೇರ ಮುದುಕಿ, ನಾಚ ಬುರುಕಿ ಬಾಳ ನಾರಿಗೇರ ಮುದುಕಿ, ಮುಸು ಮುಸು ನಗತಾಳ ಮುಸಲಾರ ಮುದುಕಿ, ನಾಚ ಬುರುಕಿ ಬಾಳ ನಾರಿಗೇರ ಮುದುಕಿ, ಮುಸು ಮುಸು ನಗತಾಳ ಮುಸಲಾರ ಮುದುಕಿ, ಕುಣಿದಾಡ್ತೈತು ಒಂದು ಕುಂಬಾರ ಮುದುಕಿ, ಕುಣಿದಾಡ್ತೈತು ಒಂದು ಕುಂಬಾರ ಮುದುಕಿ, ಕೂಗ ಹೊಡುವತಾಳ ಕುರುಬರ ಮುದುಕಿ, ಹಾಡ ಹಾಡ್ತಾಳ ಹಾರೋರು ಮುದುಕಿ, ಪದ ಮಾಡ್ತಾಳ ಪತ್ತಾರ ಮುದುಕಿ, ಗೆಜ್ಜೆ ನುಡಿಸುತ್ತಾಳ ಗುಜ್ಜರ ಮುದುಕಿ, ತಬಲಾ ಬಡ್ತೈತಿ ತಳವಾರ ಮುದುಕಿ, ಹಾಡ ಹಾಡ್ತಾಳ ಹಾರೋರು ಮುದುಕಿ. ಎಲ್ಲಾ ಜಾತಿ ಮುದುಕಿಯರ್ ಕೂಡ್ಯಾರು, ಅಪ್ಪರ್ ಪುಣ್ಯ ತಿಥಿಯಾಗ ಕುಂತಾರು, ಬೀಳಿಗೆ ಬಿದ್ರಿ ಸಿದ್ದಪ್ಪನ ಕಂಡ್ರು, ನಮ್ಮ ಮೇಲೆ ಹಾಡ ಕಟ್ಟು ಅಂದ್ರು. ಹಾಡ ಹಾಡ್ತಾಳ ಹಾರೂರು ಮುದುಕಿ, ಪದ ಮಾಡ್ತಾಳ ಪತ್ತಾರ ಮುದುಕಿ, ಗೆಜ್ಜೆ ನುಡಿಸುತ್ತಾಳ ಗುಜ್ಜರ ಮುದುಕಿ, ತಬಲಾ ಬಡ್ತೈತಿ ತಳವಾರ ಮುದುಕಿ, ಹಾಡ ಹಾಡ್ತಾಳ ಹಾರೂರು ಮುದುಕಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮದಾಗ ನನಗ್ ಮಾತಾಡಕ್ ನನಗೊಂದು ಅವಕಾಶ ಕೊಟ್ಟಿರಿ. ಅದಕ್ಕೆ ನಿಮ್ಗೆ ಅಬ್ಬಾರ್ ಪಾದಕ್ಕೆ ಹಣಿ ಮಣಿದು ಎಲ್ಲಾ ಗುರುಗಳಿಗೂ ನನ್ನಲ್ಲಿ ಏನಾರ ತಪ್ಪು ತಡಿಯಿದ್ರೆ ನನ್ನ ಕ್ಷಮಾ ಮಾಡ್ರಿ ಅಂತೇಳಿ. ಯಾಕಂದ್ರೆ ನಾನು ಗಳೆ ಹೊಡೆದವ, ಭೂಮಿಯಾಗ ದುಡ್ದವ, ಕಣ ಕಡ್ದವ, ರಾಶಿ ಮಾಡಿದವ, ನಟ್ ಕಡ್ದವ, ಬಾಯಿ ಕಡ್ದವ. ಆದ್ರ ಇವತ್ತಿನ ಈ ಮಂದಿನ ಮುಗ್ಗುಲತನದ ಮಂದಿ ನೋಡಿದ್ರೆ ನನ್ನ ಮೈ ಎಲ್ಲ ಕತ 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 ಆಗ್ತೈತಿ. ಇವ್ರನ್ನ ಬಾರ್ಕೊಲ್ ತಗೊಂಡೆ ಜಡಿರೇನೋ ಅಂತ ಸಿಟ್ಟು ಬರ್ತೈತಿ. ಏನ್ ಮಾಡುದು, ಏನ್ ಮಾಡುದು, ಬಡಿಯಾಕು ಬರಂಗಿಲ್ಲ, ಬೇಯಾಕು ಬರಂಗಿಲ್ಲ. ಅದೇ ಹೇಳ್ತಾರಲ್ಲ, ಬಡ್ದಿಯ ಬಡ್ದಿಯ ಬಸರ ಒದ್ದಿಯ ಒದ್ದಿಯ ಮುತ್ತು ಕಟ್ಟ್ಯಾಳ, ಅವನಂದಿಯ ಅಕ್ಕನ ಮಗಳು, ಹಿಂಗಾಗಿ ಬಿಟ್ಟೈತಿ. ಏನು ಮಾಡಾಕ್ ಬರಂಗಿಲ್ಲ, ಸುಮ್ಮನೆ ಕೂತ ನಾವು ಮಂದ್ಯಾಗ ಕೂತ್ ಗೋಣ್ ಹಾಕೋತ ಹೋಗಿ ಬಿಡುದು ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಉತ್ತರ.